ಮಸೀದಿ ಹತ್ರ ಬಂದಾಗ ಅಲ್ಲಿ ಸಾಕ್ ಸಾಕಷ್ಟು ಸಮಯನ ಅಲ್ಲೇ ಕಳೆದ್ರು. ಆಮೇಲೆ ಮುಂದೆ ಮೂವ್ ಆಗಲಿಲ್ಲ ಅಂತೇಳಿ ಕೆಲವರು ಅದನ್ನ ಮಾತು ಮಾತು ಮಾತಿಗೆ ಬೆಳೀತದೆ. ಅದರಿಂದ ಮಾತು ಮಾತಿಗೆ ಬೆಳೆದು ಸ್ವಲ್ಪ ದೀರ್ಘಕ್ಕೆ ಹೋದಾಗ ಪೊಲೀಸ್ನವರು ಇಮಿಡಿಯೇಟ್ ಆಗಿ ಇಂಟರ್ಫಿಯರ್ ಆಗ್ತಾರೆ. ಹಾಗೆ ಅವರನ್ನ ತಿಳಿಗೊಳಿಸಿ ಇದನ್ನ ಮಾಡಕ್ ಪ್ರಯತ್ನ ಮಾಡ್ತಾರೆ. ಆದರೂ ಸಹಿತ ಜಾಸ್ತಿ ಜನ ಸಂಖ್ಯೆಯಲ್ಲಿ ಜನ ಸೇರಿದ್ರಿಂದ ಲಾಠಿ ಚಾರ್ಜ್ ಮಾಡಿ ಅವ್ರನ್ನೆಲ್ಲ ಹೊರಗೆ ಹಾಕಿದ್ದಾರೆ. ಅದಾದ ನಂತರದಲ್ಲಿ ಪೊಲೀಸ್ನವರು ಹೊಡೆದ್ರು ಅಂತೇಳಿ ಅದನ್ನ ನೆವ ಇಟ್ಕೊಂಡು ಪೊಲೀಸ್ ಠಾಣೆ ಮುಂದೆ ಬಂದು ಒಂದು ಇದು ಮಾಡ್ತಾರೆ, ಆ ಪ್ರತಿಭಟನೆ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಆ ಕಡೆ ಇನ್ನೊಂದು ಕೋಮಿನವರು ಸಹಿತ ಅವರು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿ ಒಂದು ಕಲ್ ತೂರಾಟ ಮಾಡ್ತಾರೆ. ಮತ್ತು ಯಾವುದು ರೋಡ್ ಸೈಡ್ ನಿಲ್ತಿದ್ದು ನಾಲ್ಕೈದು ಬೈಕ್ಗಳಿಗೆ ಬೆಂಕಿ ಹಾಕಿದ್ದಾರೆ, ಒಂದೆರಡು ಸಣ್ಣ ಪುಟ್ಟ ಅಂಗಡಿಗಳಿಗೆ ಬೆಂಕಿ ಹಾಕಿದ್ದಾರೆ. ಉಳಿದಂತೆ ಕಂಟ್ರೋಲ್ನಲ್ಲಿದೆ. ಫೈರ್ ಇಂಜಿನ್ ಮತ್ತೆ ನಮ್ಮ ಪೊಲೀಸ್ ಫೋರ್ಸ್ ಸಾಕಷ್ಟಿದೆ. ಕಂಪ್ಲೀಟ್ ಸಿಚುವೇಶನ್ ಕಂಟ್ರೋಲ್ನಲ್ಲಿ ತಗೊಂಡಿದೆ.
ಯಾರಿಗಾರು ಏಟ್ ಬಿದ್ದಿದೆ ಸರ್?
ಸಿಬ್ಬಂದಿಗೂ
ಅಲ್ಲೇನಾರು ಆಗಿದೆಯಾ ಸರ್?
ಇಲ್ಲ, ಯಾರಿಗೆ ಏನು ಏಟಾಗಿದ್ದ ಬಗ್ಗೆ ಸದ್ಯ ಯಾವುದು ಮಾಹಿತಿ ಇಲ್ಲ. ನಮ್ಮ ಪೊಲೀಸ್ ಅಧಿಕಾರಿಗಳಿಗೂ ಸಹಿತ ಯಾವುದು ಆ ಥರ ಏಟಾಗಿದೆ ಅದೇ ಅದನ್ನ ಮಾಹಿತಿ ತಗೋತೀವಿ.
ಸಿಬ್ಬಂದಿಗಳಿಗೆ ಚಿಕಿತ್ಸೆ ಪಡೀತಿದ್ದಾರೆ ಸರ್ ಇವಾಗ.
ಸಣ್ಣ ಪುಟ್ಟ ಗಾಯಗಳು ಇದೆ ಬಿಟ್ರೆ ಏನು ಮೇಜರ್ ಯಾರಿಗೇನು ಗಾಯ ಇಲ್ಲ.
ಸರ್, ಲಾಂಗ್ ಇಟ್ಕೊಂಡಿದ್ದಾರೆ, ರಾಡ್ಗಳು ಇಟ್ಕೊಂಡು ತಿರ್ಗಾಡಿದ್ದಾರೆ, ಅಲ್ಲೇ ಆಗಿದೆ, ಕಾರ್ಗಳು
ಸಿಬ್ಬಂದಿಗಳಿಗೂ ಆಗಿದೆಯಲ್ಲ ಸರ್?
ಅದ ಅದ ಅದನ್ನೆಲ್ಲ ವೆರಿಫೈ ಮಾಡ್ತೀವಿ.
ಹೊಡೆದಿದ್ದಾರೆ
ಆ ಥರ ಯಾವ್ದಾದ್ರು ಕಂಡು ಬಂದರೆ ಯಾರ ಇದ್ರು ಸಹಿತ ಇನ್ನೂ ಇಲ್ಲ, ವಶಕ್ಕೆ ತೆಗೆದುಕೊಳ್ಳುವ ತೆಗೆದುಕೊಳ್ಳುವ ಕಾರ್ಯ ಈಗ ಸ್ಟಾರ್ಟ್ ಮಾಡ್ತಾ
ಎಷ್ಟು ಜನ ವಶಕ್ಕೆ ತಗೊಂಡಿದ್ದಾರೆ ಸರ್?
ಸರ್.
ಇದ್ದೀವಿ.
ಈಗ ಲಾಸ್ಟ್ ಇಯರ್ ಕೂಡ ಇಂಥದ್ದೇ ಒಂದು ಘಟನೆ ಇದೇ ಜಾಗದಲ್ಲಿ ಆಗಿತ್ತು, ಸೆನ್ಸಿಟಿವ್ ಇತ್ತು, ಸಾಕಷ್ಟು ಭದ್ರತೆ ಹೆಚ್ಚಿಸ್ಕೊಳ್ಬೋದಾಗಿತ್ತ?
ಇಲ್ಲ, ಇವತ್ತು ಐದನೇ ದಿನ ಗಣೇಶ ನಮ್ಮ ಜಿಲ್ಲೆಯಲ್ಲಿ ಒಂದು ನಾಲ್ಕುನೂರು ಕಡೆ ಇತ್ತು ವಿಸರ್ಜನೆ. ಸೊ ಹಂಗಾಗಿ ಎಲ್ಲ ಠಾಣಾ ಮಟ್ಟದಲ್ಲಿ ಎಲ್ಲ ಕಡೆ ಅಲ್ಲಿ ಅಲ್ಲಿ ಬಂದೋಬಸ್ತ್ ಮಾಡಿದ್ವಿ. ಆ ಎಲ್ಲಿ ಇಲ್ಲಿ ಆದ್ರೂ ಸಹಿತ ಒಂದು ಕೆ ಎಸ್ ಆರ್ ಪಿ ಮತ್ತು ಇಬ್ರು ಇನ್ಸ್ಪೆಕ್ಟರ್ ಸಹಿತ ಇದ್ರು ಆ ಒಂದು ಸಂದರ್ಭದಲ್ಲಿ. ಆದ್ರೂ ಸಹಿತ ಈ ಒಂದು ಘಟನೆ ಅಲ್ಲಿ ಜಾಸ್ತಿ ಹೊತ್ತು ಮಸೀದಿ ಮುಂದೆ ನಿಂತರು ಅಂತೇಳಿ ಒಂದು ವಿಚಾರಕ್ಕೆ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೆ ಹೋಗಿದೆ. ಕಂಪ್ಲೀಟ್ ಸಿಚುವೇಶನ್ ಕಂಟ್ರೋಲ್ ತಗೊಂಡಿದ್ದೀವಿ. ಫರ್ದರ್ ಏನು ಡ್ಯಾಮೇಜ್ ಆಗದ ರೀತಿಯಲ್ಲಿ ಮತ್ತು ಫರ್ದರ್ ಏನು ಆಗದ ರೀತಿಯಲ್ಲಿ ಎಲ್ಲ.
ಸರ್,
ಏನೆಲ್ಲ ಹಾನಿ ಆಗಿದೆ ಸರ್?
ಸರ್ ಸರ್
ಎಲ್ಲ ಸರ್ ಎಲ್ಲ
ಏನೆಲ್ಲ ಹಾನಿ ಆಗಿದೆ?
ಸರ್ ಸರ್ ಒಂದ್ ಸರ್ ಒಂದ್ ಸ್ಪಷ್ಟನೆ ಸರ್,
ಪ್ಲಾನ್ ಮಾಡ್ಕೊಂಡು ಮಾಡಿರೋದು ಇದೆ ಸರ್.
ಹ್ಮ್
ಯಾಕೆಂದ್ರೆ ಪೆಟ್ರೋಲ್ ಬಾಂಬ್ ಇದೆ
ಮಸೀದಿ ಬಳಿಗೆ ಇನ್ನ ಮೆರವಣಿಗೆನೆ ಹೋಗಿರಲಿಲ್ಲ, ಅಲ್ಲಿ ಬಿಡ ಬಿಡದಿಲ್ಲೇ ಹೋಗಿರೋದಕ್ಕೆ ಈ ಇದು ಗಲಾಟೆ ಆಗಿರೋದಲ್ಲ ಸರ್.
ಇಲ್ಲ, ಅಲ್ಲಿ ಸರ್ಕಲ್ ಇದೆ ಅಲ್ಲ, ಸರ್ಕಲ್ ಹತ್ರನೇ ಮಸೀದಿ ಇದೆ. ಅಲ್ಲಿವರೆಗೆ ಪ್ರೊಸೆಷನ್ ಹೆಡ್ ಅಲ್ಲೇ ಇತ್ತು.
ಸರ್, ಪ್ರತಿ ವರ್ಷ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅದೇ ತರ ಮೆರವಣಿಗೆ ಹೋಗ್ತಿತ್ತು, ಈ ಬಾರಿ ಮಾತ್ರ ಈ ತರ ಹೇಗೆ?
ಹಾ, ಅದೇ ಅದೇ ಅದೊಂದು ಸಣ್ಣ ವಿಚಾರಕ್ಕೆ ಸ್ಟಾರ್ಟ್ ಆಗಿದ್ದು ಈ ಹಂತಕ್ಕೆ ಹೋಗಿದೆ. ಅದು ಏನೋ ಒಂದು ಘಟನೆ ಆಗಿದೆ ಅನ್ನೋದ್ರ ಬಗ್ಗೆನೂ ಸಹಿತ ನಾವು ತನಿಖೆ ಮಾಡ್ತೀವಿ. ಯಾರ್ಯಾರು ಇದರ ಹಿನ್ನೆಲೆ ಇದ್ದಾರೆ ಅಥವಾ ಏನಾದರೂ ಪೂರ್ವ ಪೀಡಿತ ಏನಾದರೂ ಇತ್ತ ಅನ್ನೋದ್ರ ಬಗ್ಗೆನೂ ಸಹಿತ ನಾವು ತನಿಖೆ
ಸರ್
ಸರ್.
ಮಾಡ್ತೀವಿ.
ಗಲಾಟೆ
ಮೇಲ್ನೋಟಕ್ಕೆ ಸರ್, ಮೇಲ್ನೋಟಕ್ಕೆ ಕಂಡು ಬಂದ್ರೆ ಪ್ಲಾನಿಂಗ್ ಪ್ಲಾನಿಂಗ್ ಅಂತ
ಪೆಟ್ರೋಲ್ ಡಬ್ಬ ಮೇಲೆ ಗಮನಿಸಿದ್ರೆ ಇದು ಇದು ಮೊದಲೇ ಸಿದ್ಧತೆ ಅನ್ಸುತ್ತೆ ಸರ್.
ಸರ್ ಗಲಾಟೆಗಿಂತ ಮುಂಚೆ ನೂರೈವತ್ತು ಮಾಸ್ಕ್ ತಗೊಂಡಿದ್ದಾರೆ.
ಅನ್ಸಲ್ಲ ಸರ್.
ಈ ಮಾರ್ವಾಡಿ ಅಂಗಡಿಯಲ್ಲಿ ನೂರೈವತ್ತು ಮಾಸ್ಕ್ಗಿಂತ ಹೆಚ್ಚು ತಗೊಂಡಿದ್ದಾರೆ ಸರ್.
ಇರೋಣ
ಇಲ್ಲ, ಅದನ್ನೆಲ್ಲ ವೆರಿಫೈ ಮಾಡ್ತೀವಿ ವೆರಿಫೈ ಮಾಡ್ತೀವಿ. ಸದ್ಯದ ಮಾಹಿತಿ ಪ್ರಕಾರ ಇದು ಆ ಒಂದು ಸರ್ಕಲ್ಲಿಗೆ ಹೋದಾಗ ಒಂದು ಆದ ಘಟನೆ ಥರ ಇದೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನಾವು ಕಲೆ ಹಾಕ್ತೀವಿ. ಸದ್ಯಕ್ಕೆ ಸಿಚುವೇಶನ್ ಕಂಟ್ರೋಲ್ ತಗೊಳ್ಳಲ್ಲಿ ಯಶಸ್ವಿ ಆಗಿದ್ದೀವಿ. ಇನ್ನೂ ವಶಕ್ಕೆ ಪಡ್ಕೊಂಡಿಲ್ಲ, ಇನ್ನು ಮುಂದಿನ ಮಾಡ್ತೀವಿ ಮಾಡ್ತೀವಿ.
ಓಕೆ.
Okay, thank you thank you.
Okay, thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.